ಇದ್ದಂತೆ ಅರಿತು ಸವಿದೊಡೆ ಅಜ್ಞಾನವೆಂಬ ರೋಗಗಳಿದು ಸುಜ್ಞಾನ ಎಂಬ ಜ್ಯೋತಿಯಲ್ಲಿ ಚಿನ್ಮಯ ಮೂರ್ತಿ ನಮೋ ನಮ ಅಂತ ಹೇಳಿದರು.
ಇದ್ದಂತೆ ಸವಿದೊಡೆ ಆಹಾ ಹಿಂಗಂದ್ರೆ ಏನ್ರಿಪ್ಪ?
ನಾ ಕನ್ನಡದಾಗ ಹೇಳಿನ ವಚನ.
ಅದ್ರ ಅರ್ಥ ಏನಂತ ನಾ ಕೇಳಿನ್ ನಿಮಗ.
ಈ ಮಾತಿನ ತಾತ್ಪರ್ಯ ಹೆಂಗಿರ್ತದಂದ್ರ, ಶರಣರು ಸಂತರು ಮಾಂತರು ಸಿದ್ಧರ ಮಾತು ಹೆಂಗಿರ್ತಾವಂದ್ರ ಕಾಸಿದ ಕೆನೆ ಹಾಲಿದ್ದಂಗಿರ್ತದಂತ.
ಏನ್ರಿಪ್ಪ? ಹಾ ಹೆಂಗಿರ್ತಾವ? ಕಾಶಿದ ಕೆನಿ ಹಾಲು ಹೆಂಗಿರ್ತದ್ರಿ ಸರ?
ಇದು ಕನ್ನಡದಾಗ ಮಾತಾಡಿ ನಾನು.
ಯಾವ್ದು ಕೆನಿ ಹಾಲು ಹೆಂಗಿರ್ತದ ಅಂತ ನಾ ಕೇಳಿ ನಿಮಗ.
ಕಾಸಿದ ಕೆನೆ ಹಾಲು ಹೆಂಗಿರ್ತದ?
ಹೆಂಗಿರ್ತದ?
ಆ ನಮ್ಮ ಅವನ ಬಳಗದವರು ಮನೆ ಒಳಗ ಕುರಿ ಹಿಂಡಿದ ಕಾಲಕ್ಕ ತೊಳಿ ನೀರತ್ತು ಮಾಡ್ತಾರ.
ಏನ್ ಮಾಡ್ತಾರ ಅಂದ್ರ?
ಅಂದ್ರ ಹಾಲ ನೀರ ಅನ್ನುವಂಥದ್ದು ಒಂದ್ ಮಾಡ್ತಾರ.
ಹೌದು,
ಒಂದ್ ಮಾಡಿದ ಕಾಲಕ್ಕೆ ನೀರ ಅಂತದ ಹಾಲಿಗೆ ನಾ ತೆಳ್ಳಗದಿ, ನೀ ಬೆಳಗದಿ, ನಿನ್ನ ರೂಪ ನನಗೆ ಕೊಟ್ಟು ನಿನ್ನ ಒಳಗ ನನ್ನ ಅಡಗಿಸಿಕೊಂಡಿತ್ತೇಳಿ ನೀರಂತದ ಹಾಲಿಗೆ.
ಏನಂತದ ಹಾಲಿಗೆ? ನೀ ಬೆಳಗದಿ. ಹೌದು,
ಅದೇ ಹಾಲನ್ನು ಸಂಸ್ಕಾರ ಕೊಡ್ಲಕ್ಕ ನಮ್ಮ ಮೌನ ಬಳಗದವರು ಒಲಿ ಮೇಲೆ ಇಡ್ತಾರೆ.
ಒಲಿ ಮ್ಯಾಲ ಇಟ್ಟು ಬುಡಕ್ ಉರಿ ಹಚ್ತಾರ.
ಬುಡಕೇನು ಉರಿ ಹತ್ತಲ್ಲ, ಆ ಉರಿ ಜಲಕ್ಕೆ ನೀರು ಅನ್ನುವಂಥದ್ದು ಸುಟ್ಕೊಂಡು ಆವೆಗೆ ಹಾರಿ ಹೋಗ್ತದ.
ಹೌದು ಹೌದು,
ಅವಾಗ ಹಾಲಂತದ ಎಂದೂ ಇಲ್ಲಾರಿ ಗೆಳೆಯ, ಇವತ್ತು ನಾನು ಜೋಡಿ ಕೂಡಿದ್ದ ಯಾರ ಪ್ರೇಮದ ಮಾತು ಮಾತಾಡ್ಬೇಕಂದ್ರ ಸುಟ್ಕೊಂಡು ಆಮ್ಯಾಗೆ ಹಾರಿ ಹೋದ.
ಮತ್ತೇನಂತದ ಗೆಳೆಯ? ಹೌದಾ? ಹೌದು, ಹಾ
ನಾ ಇದ್ರ ಏನು ಫಲ ಅಂತೇಳಿ ಸಿಟ್ಟಿಗೆ ಹಾಲು ಉಕ್ಕಿನ ಮೇಲೆ ಬತ್ತು.
ಮ್ಯಾಲ ಬಂತು.
ಅವಾಗ ನಮ್ಮ ಮೌನ ಬಳಗದವ್ರು ಅಂತಾರ, ಏ ತಂಗಿ ಹಾಲು ಉಕ್ಕ ಬತ್ತ ನೀರ್ ಹಾಕತ್ತೇಳಿ.
ಮತ್ತೇನಂದ್ರು? ನೀರ್ ಹಾಕಿದ್ರು.
ನೀರ ಹಾಕಿದ ಕಾಲಕ್ಕ ಹಾಲು ಅನ್ನುವಂಥದ್ದು ಹೆಂಗ ಸಂಪಾಯ್ತು ನೋಡು.
ಹಾ ಶಾಂತ ಆಯ್ತು ನೋಡು.
ಇವತ್ತಿಲ್ಲಿ ಕರಿಸಿದ್ದೇಶ್ವರ ಪೌಳ್ಯಾಗ ಸಂಪ್ ಅನ್ನುವಂಥ ಸಭಾ ಬಹಳ ಚಂದ ಕೂಡ್ಯದ.
ಕುಡಿಯದ
ಅದಕ್ಕ ಇರ್ಲಿ, ಬಹಳ ಮಾತಾಡೋದು ಬೇಕಾಗಿಲ್ಲ.
ಇರ್ಲಿ. ಹಾ ಹೌದು,
ಈಗಾಗಲೇ ಟೈಮ್ ಬಹಳ ಆಗ್ಯದ.
ಆಗ್ಯದ.
ಇನ್ನು ನಮ್ಮ ಕಮಿಟಿ ನಿರ್ಣಾಯಕರು ಗಂಟಿ ಗುರುಗಳು ಯಾವ ರೀತಿ ಇವತ್ತಿಲ್ಲಿ ಕಾರ್ಯಕ್ರಮ ನಡೆಸಿಕೊಡ್ಬೇಕಂತೇಳಿ ಬಂದ ದಾರಿ ತೋರಿಸಿದಾಗ ಹಂಗ ಚಾಲು ಮಾಡಕ್ ಬರ್ತದ.
ಗಂಟಿ ಸರು ಹಾ ಬಂದು ದಾರಿ ತೋರಿಸ್ತಾರ. ಹೌದು,
ಅದಕ್ಕಿರ್ಲಿ, ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ಆಗುದು ಬೇಕಾಗಿಲ್ಲ.
ಹಾ ಹೌದ,
ಯಾವ ನನ್ನಪ್ಪ ಯೋಗಿದ ಅಮೋಘ ಸಿದ್ಧ ಸಾಕ್ಷಾತ್ ಶಿವ ಕೈಲಾಸದಾಗ ಶಿವನ ಗದ್ದಿಗೆ ಮೇಲೆ ಹುಟ್ಟಿ ಬಂದ.
ಎಲ್ಲಿ ಹುಟ್ಟಿ ಬಂದ? ಮುಂದೇನಾಯ್ತು?
ಹುಟ್ಟಿ ಬಂದ ಕಾಲಕ್ಕೆ ತಾಯಿ ಪಾರ್ವತಿ ದೇವಿ ಕೇಳ್ತಾಳ ಭಗವಂತಗ, ಭಗವಂತ ಇವನ ಹೆಸರು ಏನಿಡುನು ಅಂದ ಕಾಲಕ್ಕೆ ಭಗವಂತ ಹೇಳ್ತಾನ, ಏಳು ಯುಗದಾಗ ಹುಟ್ಟಿ ಏಳು ಅವತಾರವನ್ನು ತೊಟ್ಟು ಅಮೋಘವಾದಂತ ಭಕ್ತಿ ಮಾಡ್ಯಾನ.
ಏನಂತ? ಹಾ ಏನಂತಿಡುನು? ಏನಂತ ಹೇಳ್ದ? ತೊಟ್ಟು ಮಾಡಿದನ.
ಇವನ ಹೆಸರು ಅಮೋಘ ಸಿದ್ಧಾರ್ಥನು ನಂದಳು.
ಹೌದು,
ಎಷ್ಟು ಕಾಲಕ್ಕೆ ತಾಯಿ ಪಾರ್ವತಿ ದೇವಿ ಬಟ್ಟಿದ್ದವನು ಬೆಟ್ಟ ಮಾಡಿ ಮಗನ ಮ್ಯಾಲೆ ಸಂಶಯ ಪಟ್ಕೊಂಡು ಮಗನಿಗೆ ಒಂದೇ ಒಂದು ಪ್ರಶ್ನೆ ಕೇಳ್ತಾಳ.
ಹೌದು. ಏನಂತೇಳಿ?
ಮಗು ಅಮಸಿದ್ದ ಏನು ತಂದೆ ಮೇಲೆ ಹೆಚ್ಚು ಪ್ರೀತಿ ಆಯ್ತು, ಏನು ತಾಯಿ ಮೇಲೆ ಹೆಚ್ಚು ಪ್ರೀತಿ ಅಂತ ಕೇಳಿದ್ರು.
ಅಮಸಿದ್ದ. ಹಾ. ಕೇಳಿದಾಗ
ಕೇಳಿದ ಕಾಲಕ್ಕೆ ನನ್ನಪ್ಪ ಯೋಗಿದ ಅಮೋಘ ಸಿದ್ಧ ಹೇಳ್ತಾಳ ತಾಯಿ ಪಾರ್ವತ ದೇವಿಗೆ.
ಏನಂತ ಹೇಳಿದ್ರಪ್ಪ?
ತಾಯಿ, ಹರ ಮುನಿದರೆ ಗುರು ಕಾಯ್ತಾನ, ಗುರು ಮುನಿದರೆ ಧರಣಿ ಮೇಲೆ ಕಾಯೋರು ಯಾರಿಲ್ಲ ತಾಯಿ.
ಹಾ. ಕಾಯ್ತಾನ. ಹೌದಾ?
ನನ್ನ ತಂದೆ ಮೇಲೆ ಹೆಚ್ಚು ಪ್ರೀತಿ ಅಂದ.
ಹಾ ಹಾ.
ಅವಾಗ ತಾಯಿ ಪಾರ್ವತ ದೇವಿಗೆ ಮುಗುಲ್ ಹರಿದು ಮೈ ಮೇಲೆ ಬಿದ್ದಂಗಾಯ್ತು, ಸಿಡಲು ಬಡ್ದಂಗಾಯ್ತು, ಹೊಟ್ಟೆನ ಕಲ್ಲು ಕಿತ್ತಿ ನೆಲಕ್ಕೆ ಬಿದ್ದಂಗಾಯ್ತು.
ಹಾ. ಹೌದಾ? ಹೌದಾ?
ಅವಾಗ ತಾಯಿ ಪಾರ್ವತ ದೇವಿ ಅಂತಳ ಅಮೋಘ ಸಿದ್ಧಗ, ನಿನ್ನ ತಂದೆ ಮೇಲೆ ಹೆಚ್ಚು ಪ್ರೀತಿ ಇದ್ದಿದ್ದ ಕರೆ ಆದ್ರ ಹುಳ ಮುಟ್ಲ ಹೂವ ಕಪ್ಪಿ ಕಲ್ಕದ ಸೀತಾಳ ತಂದ ಪೂಜೆ ಮಾಡು, ನಿನ್ನ ಪವಾರ ಗೊತ್ತಾಕತ್ತೆ ಅಂದ್ರು.
ಏನಂದಳು? ಕರೆ ಆದ್ರ ಅವಾಗ ನಿನ್ನ ಬೆಳಕ. ಹೌದು.
ತಾಯಿ ಹಾಕಿರ್ತಕ್ಕಂಥ ಪ್ರಶ್ನೆದೊಳಗೆ ಪಾಸ್ ಆಗಿ ಕೈಲಾಸ ಬಿಟ್ಟು ಭೂಲೋಕಿಗೆ ಬಂದ.
ಯೋಗಿನಾಥ ಮೋಕ್ಷಿದ್ದ ಏನೇನು ತಂದ?
ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಬಂಜಿಗ ಮಕ್ಕಳು, ಮಳೆ ಕೀಲ ಬೆಳೆ ಕೀಲ ಸರ್ವ ಸಾಹಿತ್ಯ ಸಂಗಾಟ ತಗೊಂಡು ನಂದಿ ಮುಂದೆ ಹಾಕೊಂಡು ಗುರುವಿನಿಂದ ಕರ್ಕೊಂಡು ಬಯಲು ಬುತ್ತಾಸಿದ ಕರ್ಕೊಂಡು ಎಲ್ಲಿಗೆ ಬಂದ?
ತಗೊಂಡು ಬಾಡಿಗಾರ್ಡ ಎಲ್ಲಿ ಬಂದಿಳ್ದ?
ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದ.
ಬಂದ.
ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದಿದ್ದ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು, ನಾಲ್ಕು ಮಂದಿ ಇಪ್ಪತ್ತೊಂದು, ಇಪ್ಪತ್ತೊಂದು ನೂರ ಒಂದು, ನೂರ ಒಂದು ಸಾವಿರದ ಏಳ್ನೂರು ಸಿದ್ಧರ ಸಂತತಿ.
ಸಂದ ಸಂದಿಗೆ ಸಂತತಿ.
ಹಂಗ ಸಂದ ಸಂದಿಗೆ ಹೇಳುದ ಇವತ್ತ.
ಹೇಳೋದದ.
ಅದಕ್ಕಿರ್ಲಿ ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ವಾಜ್ಯ ಆಗುದು ಬೇಕಾಗಿಲ್ಲ.
ಹಾ. ಹೌದ್. ಹಾ.
ಸತ್ಯ ಸುಂದರವಾದಂತ ಯಾರು ಚಾಲ್ ಹಾಡಿ ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೊಕ್ಕದ.
ಚಾಲ್ ಹಾಡಿ ಹಾ.
ಸಭಾ ಹೆಂಗ ಆ ಶಾಂತತೆ ಕಾಪಾಡ್ಬೇಕಂತೇಳಿ ದೈವಕ್ಕೆ ಮತ್ತೊಮ್ಮೆ ಮುಗ್ದೊಮ್ಮೆ ಕೈ ಮುಗಿ ಕೇಳ್ಕೊತೀನಿ.
ಆಯ್ತು ಆಯ್ತು ಆಯ್ತು, ಓಕೆ.